ಸುಬ್ರತ ಕಣ್ಣು ತೆರೆದು ನೋಡಿದಾಗ ಅವನು ಕಂಡಿದ್ದು ಒಂದು ಭಯಾನಕ ಕಾಡು. ಜೀವನದಲ್ಲಿ ತನ್ನ ಜೊತೆ ಏನಾಯ್ತು ಅನ್ನೋದು ಅವನಿಗೆ ಗೊತ್ತಾಗದೆ ಹೋಗಿತ್ತು. ಕಾರಿನಿಂದ ಹೊರಗೆ ಬಂದು ತನ್ನ ಹೆಂಡತಿಗಾಗಿ ಹುಡುಕುತ್ತಿದ್ದ ಸುಬ್ರತ ಕಂಡಿದ್ದು ಅವನ ಹೆಂಡತಿ ಶರ್ಮಿಳಾ ಒಂದು ಮಗುವಿಗೆ ಜನ್ಮ ಕೊಟ್ಟು ತನ್ನ ಪ್ರಾಣವನ್ನೇ ಬಿಟ್ಟಿದ್ದಳು. ಸುಬ್ರತಾಗೆ ಅಷ್ಟೇ ನೋಡಿದ ನೆನಪು. ಮುಂದೆ ಒಂದೇ ಕ್ಷಣದಲ್ಲಿ ತನ್ನ ದೇಹದಲ್ಲಿ ಶಕ್ತಿ ಇರದ ಕಾರಣ ಅವನು ಕೂಡ ಹೆಂಡತಿಯ ಪಕ್ಕದಲ್ಲಿಯೇ ಮೂರ್ಛೆ ಹೋಗಿ ಬಿದ್ದಿದ್ದ. ಆದರೆ ಅವನು ಮುಂದೆ ಕಣ್ಣು ತೆರೆದಾಗ ಒಂದು ದೊಡ್ಡ ಆಸ್ಪತ್ರೆಯ ಐಸಿಯುನಲ್ಲಿದ್ದ. ಅವನ ಸುತ್ತಮುತ್ತಲು 3-4 ಜನ ಡಾಕ್ಟರ್ ಹಾಗೂ 6-7 ಜನ ನರ್ಸುಗಳಿದ್ದರು. ತಾನು ಇಲ್ಲಿ ಹೇಗೆ ಬಂದೆ ಅಂತ ಸುಬ್ರತಾ ಮುಖರ್ಜಿಗೆ ಸ್ವಲ್ಪವೂ ಗೊತ್ತಿರಲಿಲ್ಲ, ನೆನಪು ಕೂಡ ಇರಲಿಲ್ಲ. ಅವನ ಜೀವನದಲ್ಲಿ ಆ ಒಂದು ಚಿಕ್ಕ ತಪ್ಪು ಏನೆಲ್ಲ ಮಾಡಿತ್ತು ಅಂತ ನೆನೆಸಿಕೊಂಡಾಗ ಅವನ ಕಣ್ಣಲ್ಲಿ ನೀರು ಬರಲು ಪ್ರಾರಂಭಿಸಿತ್ತು. ಅಷ್ಟಕ್ಕೂ ಸುಬ್ರತಾ ಜೀವನದಲ್ಲಿ ನಡೆದಿದ್ದೇನು ಅನ್ನುವ ಮಾಹಿತಿ ನಿಮಗೆ ಗೊತ್ತಾಗಬೇಕೆಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದು 1996 ಡಿಸೆಂಬರ್ನಲ್ಲಿ ನಡೆದ ಒಂದು ನೈಜ ಘಟನೆಯಾಗಿದೆ. ನಮಸ್ಕಾರ ಸ್ನೇಹಿತರೆ, 1912ರಲ್ಲಿ ಟಾರ್ಜನ್ ಆಫ್ ಏಪ್ಸ್ ಅನ್ನುವ ಒಂದು ಪುಸ್ತಕ ಬಿಡುಗಡೆಯಾಗಿತ್ತು. ಇದರಲ್ಲಿ ಬ್ರಿಟಿಷ್ ದಂಪತಿಗಳು ಆಫ್ರಿಕಾದ ಒಂದು ಕಾಡಿನಲ್ಲಿ ದರೋಡೆಕೋರರ ಗುಂಪಿಗೆ ಬಲಿಯಾಗಿ ಸಾವನ್ನಪ್ಪುತ್ತಾರೆ. ಆದರೆ ಅವರ ಚಿಕ್ಕ ಮಗ ದರೋಡೆಕೋರರ ಕಣ್ಣಿಗೆ ಕಾಣಿಸುವುದಿಲ್ಲ. ಮುಂದೆ ಆ ಚಿಕ್ಕ ಮಗುವನ್ನ ಒಂದು ಚಿಂಪಾಂಜಿ ಕಾಪಾಡುತ್ತದೆ ಮತ್ತು ಆ ಚಿಂಪಾಂಜಿ ಕುಟುಂಬದ ಜೊತೆ ಆ ಮಗುವನ್ನ ಬೆಳೆಸುತ್ತದೆ. ಹೀಗಾಗಿ ಆ ಪುಟ್ಟ ಮಗು ಮುಂದೆ ಕಾಡಿನಲ್ಲಿಯೇ ಬೆಳೆದು ಕಾಡಿನಲ್ಲಿಯೇ ಕಾಡು ಮನುಷ್ಯನಾಗಿ ಬೆಳೆಯುತ್ತಾನೆ. ಅವನೇ ಟಾರ್ಜನ್. ಇದನ್ನೇ ಆಧರಿಸಿಕೊಂಡು ಟಾರ್ಜನ್ ಅನ್ನುವ ಸಿನಿಮಾ ಸೀರೀಸ್ಗಳು ಕೇವಲ ಇಂಗ್ಲಿಷ್ ಭಾಷೆಯಲ್ಲಿ ಅಲ್ಲದೆ ವಿಶ್ವದ ನಾನಾ ಭಾಷೆಯಲ್ಲಿ ಕೂಡ ಟಾರ್ಜನ್ ಅನ್ನುವ ಚಿತ್ರ ಬಿಡುಗಡೆಗೊಂಡಿತ್ತು ಹಾಗೂ ಯಶಸ್ವಿ ಕೂಡ ಆಗಿತ್ತು. ಟಾರ್ಜನ್ ಅನ್ನುವುದು ಒಂದು ಕಾಲ್ಪನಿಕ ಕಥೆ ಅಷ್ಟೇ. ತಮ್ಮ ತಮ್ಮ ಭಾಷೆಗೆ ಅನುಗುಣವಾಗಿ ಈ ಚಿತ್ರದ ಚಿತ್ರಕಥೆಯನ್ನ ಹಣೆಯಲಾಗಿತ್ತು. ಆದರೆ ಅಂತಹದೇ ಒಂದು ಘಟನೆ ಭಾರತದಲ್ಲಿ 1999ರಲ್ಲಿ ನಡೆದಿತ್ತು ಅಂದ್ರೆ ನೀವು ನಂಬುತ್ತೀರಾ? ಹೌದು, ಅಂಥದೊಂದು ನಿಜ ಘಟನೆ ಭಾರತದ ಈಶಾನ್ಯ ರಾಜ್ಯವಾದಂತಹ ಆಸಾಂನಲ್ಲಿ ನಡೆದು ಹೋಗಿತ್ತು. ಸುಬ್ರತೋ ಬ್ಯಾನರ್ಜಿ, ವಯಸ್ಸು 32, ಮೂಲತಃ ಇವರು ಪಶ್ಚಿಮ ಬಂಗಾಳಕ್ಕೆ ಸೇರಿದವರಾಗಿದ್ದರು. ಆದರೆ ಓದಿದ್ದು ಬೆಳೆದಿದ್ದು ಎಲ್ಲ ಆಸಾಂ ರಾಜ್ಯದ ಗುವಾಹತಿಯಲ್ಲಿ. ಗುವಾಹತಿಯಿಂದ ಸರಿಸುಮಾರು 550 ಕಿಲೋಮೀಟರ್ ದೂರದಲ್ಲಿರುವ ದಲರಾಮ ಎಂಬಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಅವರು ಕೆಲಸಕ್ಕೆ ಸೇರುತ್ತಾರೆ. ಅದು 1999. ಸುಬ್ರತೋ ಬ್ಯಾನರ್ಜಿ ಹೆಂಡತಿ ಶರ್ಮಿಳಾ 9 ತಿಂಗಳು ಗರ್ಭಿಣಿ. ಅಂದು ರಾತ್ರಿ ಸರಿಸುಮಾರು 7:30 ಗಂಟೆಗೆ ಗರ್ಭಾವಸ್ಥೆಯಲ್ಲಿ ಇರುವ ಅವರಿಗೆ ನೋವು ಆರಂಭವಾಗುತ್ತದೆ. ಸರಿಯಾದ ಹೆರಿಗೆ ಆಸ್ಪತ್ರೆ ಇರಲಿಲ್ಲ. ಇದೇ ಕಾರಣ ಸುಬ್ರತೋ ಬ್ಯಾನರ್ಜಿ ತಮ್ಮ ಹೆಂಡತಿಯನ್ನ ತಮ್ಮ ಊರಿನಿಂದ ಸುಮಾರು 18 ಕಿಲೋಮೀಟರ್ ದೂರದಲ್ಲಿರುವ ಚೌಕಿ ಹೋಲಾ ಎಂಬ ಪಟ್ಟಣದಲ್ಲಿರುವ ಹೆರಿಗೆ ಆಸ್ಪತ್ರೆಗೆ ತಮ್ಮ ಕಾರಿನಲ್ಲಿಯೇ ಕರೆದುಕೊಂಡು ಹೋಗಲು ನಿರ್ಧಾರ ಮಾಡಿದ್ದಾರೆ. ಆದರೆ ಆ ರಸ್ತೆ ಮಾತ್ರ ತುಂಬಾ ಭಯಾನಕವಾಗಿತ್ತು ಹಾಗೂ ತುಂಬಾ ಕೆಟ್ಟದಾಗಿತ್ತು. ಆದರೆ ಬೇರೆ ವ್ಯವಸ್ಥೆ ಇರಲಿಲ್ಲ. ಹೇಗಾದರೂ ಮಾಡಿ ಹೆಂಡತಿಯನ್ನ ಈ ಸಂಕಷ್ಟದಿಂದ ಪಾರು ಮಾಡಬೇಕೆಂದು ಮುಂದಾಗುತ್ತಾರೆ.
ಸರಿಸುಮಾರು 9 ಕಿಲೋಮೀಟರ್ ಆಗಲೇ ಆ ದಾರಿಯಲ್ಲಿ ಕ್ರಮಿಸಿದಾಗಿತ್ತು. ಆಗ ವೇಳೆ ಸರಿಸುಮಾರು 8:30 ಗಂಟೆ. ಅದು ಕಚ್ಚಾ ದಾರಿಯಾಗಿದ್ದ ಕಾರಣ ಸ್ವಲ್ಪ ಮೆಲ್ಲಗೆ ಓಡಿಸುತ್ತಿದ್ದರು. ಆದರೆ ಹೆಂಡತಿಗೆ ನೋವು ಜಾಸ್ತಿಯಾಗಿತ್ತು. ಹೀಗಾಗಿ ಕೊಂಚ ಕಾರಿನ ಗತಿಯನ್ನ ಹೆಚ್ಚಿಸಿದ್ದಾರೆ. ಆದರೆ ರಸ್ತೆ ಮಧ್ಯದಲ್ಲಿ ಇದ್ದಂತಹ ಗೊತ್ತಾಗದಂತಹ ಗುಂಡಿಗೆ ಕಾರು ತಾಕಿ ಅದು ತನ್ನ ದಿಕ್ಕನ್ನೇ ತಪ್ಪಿ ಕಾಡಿನೊಳಗೆ ನುಗ್ಗಿ ಬಿಡುತ್ತದೆ. ಸುಬ್ರತೋ ಬ್ಯಾನರ್ಜಿಗೆ ಕಾರ್ ಮೇಲೆ ಕಂಟ್ರೋಲ್ ಸಿಗದೆ ಅದೇ ಸ್ಪೀಡಿನಲ್ಲಿ ಹೋಗಿ ಒಂದು ಗಿಡಕ್ಕೆ ಡಿಕ್ಕಿ ಹೊಡೆದಿದೆ. ಮರುಕ್ಷಣವೇ ಸುಬ್ರತೋ ಪ್ರಜ್ಞೆ ತಪ್ಪಿ ಕಾರಿನ ಸ್ಟೇರಿಂಗ್ ಮೇಲೆ ಬಿದ್ದಿದ್ದಾರೆ. ಆ ಹೊಡೆತಕ್ಕೆ ಕಾರಿನ ಬಾಗಿಲು ತೆಗೆದು ಹೆಂಡತಿ ಪಕ್ಕದ ಗಿಡದ ಕೆಳಗೆ ಬಿದ್ದಿದ್ದಾರೆ. ಆ ಘಟನೆ ನಡೆದು ಸರಿಸುಮಾರು 4 ಗಂಟೆಯ ನಂತರ ರಾತ್ರಿ 12:30 ಸುಮಾರಿಗೆ ಸುಬ್ರತೋ ಬ್ಯಾನರ್ಜಿಗೆ ಮತ್ತೆ ಪ್ರಜ್ಞೆ ಬಂದಿದೆ. ತಮ್ಮ ಬಳಿ ಇದ್ದ ಟಾರ್ಚ್ ಅನ್ನ ತೆಗೆದು ತಮ್ಮ ಹೆಂಡತಿಗಾಗಿ ಹುಡುಕಾಟ ನಡೆಸಿದ್ದಾರೆ. ಕಾರಿನ ಇನ್ನೊಂದು ಕಡೆ ಹೋಗಿ ನೋಡಿದಾಗ ಅವರ ಹೆಂಡತಿ ಮಗುವಿಗೆ ಜನ್ಮ ಕೊಟ್ಟು ಉಸಿರಾಟ ನಿಲ್ಲಿಸಿದ್ದರು. ಇದನ್ನ ನೋಡಿ ಕ್ಷಣಕಾಲ ಸುಬ್ರತೋ ಬ್ಯಾನರ್ಜಿ ದಿಗ್ಭ್ರಾಂತರಾಗಿದ್ದಾರೆ. ಆದರೆ ಮುಂದಿನ ಕೆಲವು ಕ್ಷಣಗಳಲ್ಲಿ ಅವರು ಕೂಡ ನಿಶ್ಶಕ್ತರಾಗಿ ಮೂರ್ಛೆ ಹೋಗಿ ಬಿದ್ದಿದ್ದಾರೆ. ಮುಂದೆ ಅವರು ಕಣ್ಣು ಬಿಟ್ಟಾಗ ಅವರು ಒಂದು ಆಸ್ಪತ್ರೆಯ ಐಸಿಯುನಲ್ಲಿ ಇದ್ದರು. ಪ್ರಜ್ಞೆ ಬಂದ ನಂತರ ಅವರು ತಮ್ಮ ಹೆಂಡತಿಯ ಹೆಸರನ್ನ ಜೋರು ಜೋರಾಗಿ ಕೂಗಿದ್ದಾರೆ. ಅಷ್ಟೇ ಅಲ್ಲದೆ ಅವರಿಗೆ ತಮ್ಮ ಹೆಂಡತಿ ಮಗುವಿಗೆ ಜನ್ಮ ಕೊಟ್ಟಿದ್ದು ನೆನಪಿದೆ. ಇದರ ಬಗ್ಗೆ ಸುಬ್ರತೋ ಅಲ್ಲಿದ್ದ ಡಾಕ್ಟರ್ಗೆ ಕೇಳಿದಾಗ ಅವರು ಶರ್ಮಿಳಾ ಈಗ ಈ ಲೋಕದಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. ಇದನ್ನು ಕೇಳಿದ ಸುಬ್ರತೋ ಜೋರು ಜೋರಾಗಿ ಅಳಲು ಆರಂಭಿಸಿದ್ದಾರೆ. ಮುಂದೆ 10 ನಿಮಿಷ ನಂತರ ತಮ್ಮ ಮಗುವಿನ ಬಗ್ಗೆ ವಿಚಾರಿಸಿದ್ದಾರೆ. ಆಗ ಡಾಕ್ಟರ್ ಮಗುವಿನ ಬಗ್ಗೆ ಅವರಿಗೆ ಏನೂ ಮಾಹಿತಿ ಇಲ್ಲ, ಕೇವಲ ಅವರ ಹೆಂಡತಿ ಸಾವಿನ ಬಗ್ಗೆ ಅವರಿಗೆ ಮಾಹಿತಿ ಇದೆ ಅಂತ ಹೇಳಿದ್ದಾರೆ. ಸುಬ್ರತೋ ತಮ್ಮ ಹೆಂಡತಿಯನ್ನ ಕಾಡಿನಲ್ಲಿ ನೋಡಿದಾಗ ಅವರ ಜೊತೆ ಮಗು ಇತ್ತು ಅಂತ ಹೇಳಿದ್ದಾರೆ. ನಿಜಕ್ಕೂ ಆ ಆಸ್ಪತ್ರೆಯ ಡಾಕ್ಟರ್ಗೆ ಈ ವಿಷಯವಂತೂ ಗೊತ್ತೇ ಇರಲಿಲ್ಲ. ತಕ್ಷಣವೇ ಈ ಒಂದು ಘಟನೆ ನಡೆದ ಸಂದರ್ಭದಲ್ಲಿ ಇದ್ದ police ಅಧಿಕಾರಿಯನ್ನ ಕರೆಸಿದ್ದಾರೆ. ಸುಬ್ರತೋ ತಮ್ಮ ಹೆಂಡತಿ ಹಾಗೂ ಅದೇ ತಾನೇ ಜನ್ಮ ಕೊಟ್ಟ ಮಗುವಿನ ಬಗ್ಗೆ police ಅಧಿಕಾರಿಗೆ ಕೇಳಿದಾಗ ಅಧಿಕಾರಿ ಆ ದುರ್ಘಟನೆ ನಡೆದಾಗ ಕೇವಲ ಸುಬ್ರತೋ ಬ್ಯಾನರ್ಜಿ ಮತ್ತು ಅವರ ಹೆಂಡತಿ ಶರ್ಮಿಳಾ ಮಾತ್ರ ಆ ಕಾಡಿನಲ್ಲಿ ಇದ್ದಿದ್ದು ಅವರ ಬಗ್ಗೆ ಮಾಹಿತಿ ಇದೆ, ಆದರೆ ಅದೇ ತಾನೇ ಜನ್ಮ ನೀಡಿದ ಮಗುವಿನ ಬಗ್ಗೆ ತಮಗೆ ಮಾಹಿತಿ ಇಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಯಾಕಂದ್ರೆ ಆ ಕಾಡಿನಲ್ಲಿ ಅವರಿಗೆ ಸಿಕ್ಕಿದ್ದು ಗಂಡ ಪ್ರಜ್ಞೆಹೀನ ಸ್ಥಿತಿಯಲ್ಲಿದ್ದು ಮತ್ತು ಹೆಂಡತಿ ಸಾವನ್ನಪ್ಪಿದ್ದರೆಂದು ಆ ಅಧಿಕಾರಿ ಸುಬ್ರತೋ ಬ್ಯಾನರ್ಜಿ ಮತ್ತು ಡಾಕ್ಟರ್ಸ್ಗಳಿಗೆ ಹೇಳಿದ್ದಾರೆ. ಆದರೆ ಸುಬ್ರತೋ ಬ್ಯಾನರ್ಜಿಗೆ 100ಕ್ಕೆ 100 ಖಾತ್ರಿಯಾಗಿತ್ತು, ಯಾಕಂದ್ರೆ ಅವರ ಹೆಂಡತಿ ಮಗುವಿಗೆ ಜನ್ಮ ನೀಡಿದ್ದಳು ಎಂದು. ಹಾಗಾದ್ರೆ ಆ ಮಗು ಎಲ್ಲಿ ಹೋಯಿತು ಅಂತ ಈಗ ಎಲ್ಲರಿಗೂ ಕುತೂಹಲ ಹುಟ್ಟಿತ್ತು. ಮುಂದೆ ಒಂದು ವಾರದ ನಂತರ ಸುಬ್ರತೋ ಬ್ಯಾನರ್ಜಿ ಮತ್ತು ಆ police ಅಧಿಕಾರಿ ಆ ದುರ್ಘಟನೆ ನಡೆದ ಆ ಕಾಡಿಗೆ ಮತ್ತೆ ಹೋಗಿದ್ದಾರೆ. ಅಲ್ಲಿ ಸಿಕ್ಕ ಅವಶೇಷಗಳಿಗಾಗಿ ಹುಡುಕಾಟ ನಡೆಸಿದ್ದಾರೆ. ಆದ್ರೆ ಎಲ್ಲಿಯೂ ಕೂಡ ಮಗುವಿನ ಬಗ್ಗೆ ಕುರುಹು ಸಿಗುವುದಿಲ್ಲ. police ಅಧಿಕಾರಿ ಸುಬ್ರತೋ ಬ್ಯಾನರ್ಜಿ ಹೇಳುವ ಮಾತನ್ನ ಕೂಡ ನಂಬುವುದಿಲ್ಲ. ಇಂಥ ಸಂದರ್ಭದಲ್ಲಿ ಯಾವುದೇ ಹೆಣ್ಣು ಮಗುವಿಗೆ ಜನ್ಮ ನೀಡಿದರೆ ಆ ಮಗು ಕೂಡ ಸಾವನ್ನಪ್ಪಿರಬಹುದು. ಆದ್ರೆ ಆ ಮಗುವಿನ ಶವ ಎಲ್ಲಿ ಹೋಯಿತು ಅನ್ನುವುದು ಈಗಲೂ ಕೂಡ ನಿಗೂಢ ಆಗಿತ್ತು. ಆದ್ರೆ ಸುಬ್ರತೋ ಬ್ಯಾನರ್ಜಿಗೆ ತಮ್ಮ ಮಗು ಜೀವಂತ ಇದೆ ಅನ್ನುವ ಒಂದು ಆತ್ಮವಿಶ್ವಾಸ ಇತ್ತು. ಹೀಗಾಗಿ ತಮ್ಮ ಅನ್ವೇಷಣೆಯನ್ನು ಅವರು ಮುಂದುವರಿಸುತ್ತಾರೆ. ಸುತ್ತಮುತ್ತ ಗ್ರಾಮಸ್ಥರಿಗೆ ಮಗುವಿನ ಬಗ್ಗೆ ಕೇಳುತ್ತಾರೆ. ಆದರೆ ಯಾರೂ ಕೂಡ ಇದರ ಬಗ್ಗೆ ಮಾಹಿತಿ ಇರುವುದಿಲ್ಲ. ಒಂದು ದಿನ ಆ police ಅಧಿಕಾರಿಯನ್ನ ಬಿಟ್ಟು ತಾವೇ ಖುದ್ದಾಗಿ ಜೀಪನ್ನ ಹತ್ತಿಕೊಂಡು ಸುಬ್ರತೋ ಬ್ಯಾನರ್ಜಿ ಬಂದು ಆ ಕಾಡಿನಲ್ಲಿ ಹುಡುಕಾಟ ಮುಂದುವರಿಸುತ್ತಾರೆ. 1999 ಡಿಸೆಂಬರ್ 18ನೇ ತಾರೀಕು ಸುಬ್ರತಾ ಬ್ಯಾನರ್ಜಿ ತಮ್ಮ ಮಗುವಿಗಾಗಿ ಹುಡುಕಾಟ ನಡೆಸುತ್ತಿದ್ದಾಗ ಆ ಭಯಾನಕ ಕಾಡಿನಲ್ಲಿ ಎಲ್ಲೋ ದೂರದಲ್ಲಿ ಅವರಿಗೆ ಒಂದು ಮಗುವಿನ ಅಳುವ ಶಬ್ದ ಕೇಳುತ್ತದೆ. ಆಗ ಅವರಿಗೆ ಆಶ್ಚರ್ಯ ಜೊತೆ ಸಂತೋಷ ಕೂಡ ಆಗುತ್ತದೆ. ಕಾರಣ, ಇಂತಹ ಕಾಡಿನ ಮಧ್ಯದಲ್ಲಿ ಮಗುವಿನ ಅಳು ಕೇಳುತ್ತಿದೆ ಅಂದ್ರೆ ಅದು ತನ್ನ ಮಗುವೇ ಇರಬಹುದು ಅಂತ ಆ ಶಬ್ದವನ್ನು ಹಿಂಬಾಲಿಸಿ ಹೋದಾಗ ಅವರಿಗೆ ಕಾದಿತ್ತು ಅಚ್ಚರಿ. ಹೌದು, ಒಂದು ಕೋತಿಯ ಮಡಿನಲ್ಲಿ ಒಂದು ಮಗು ಕಾಣುತ್ತದೆ. ಇದನ್ನು ನೋಡಿದ ಸುಬ್ರತಾಗೆ ಇದು ತನ್ನ ಮಗುವೆ ಅಂತ ಗೊತ್ತಾಗುತ್ತದೆ. ಆದ್ರೆ ಆ ಕೋತಿಯ ಮಡಿಲಲ್ಲಿ ಇದ್ದಂತಹ ತನ್ನ ಮಗುವನ್ನ ಹೇಗೆ ವಾಪಸ್ಸು ಪಡೆಯುವುದು ಅಂತ ಅವರಿಗೆ ಗೊತ್ತಿರುವುದಿಲ್ಲ. ತಕ್ಷಣವೇ ಪಕ್ಕದ ಹಳ್ಳಿಯಲ್ಲಿದ್ದ ಬುಡಕಟ್ಟು ಜನಾಂಗದ ಕೆಲವು ವ್ಯಕ್ತಿಗಳನ್ನ ಕರೆದುಕೊಂಡು ಬರುತ್ತಾರೆ. ಆ ಕಾಡು ಜನರಿಗೆ ಚೆನ್ನಾಗಿ ಗೊತ್ತು ಯಾವ ಪ್ರಾಣಿಯ ಜೊತೆ ಹೇಗೆ ಸಂಭಾಷಣೆ ಮಾಡಬೇಕಂತ. ಆ ಕಾಡು ಜನರ ಸಹಾಯದಿಂದ ಸುಬ್ರತೋ ತಮ್ಮ ಮಗುವನ್ನ ಆ ಕೋತಿಯಿಂದ ವಾಪಸ್ಸು ಪಡೆದುಕೊಳ್ಳುತ್ತಾರೆ. ಹೌದು ಸ್ನೇಹಿತರೆ, ಸುಮಾರು 15 ದಿವಸಗಳ ಕಾಲ ಆ ಕೋತಿಗಳ ಗುಂಪು ಈ ಮಾನವನ ಚಿಕ್ಕದೊಂದು ಮಗುವನ್ನ ಸಾಕಿತ್ತು ಅಂದ್ರೆ ನೀವು ನಂಬುತ್ತೀರಾ? ಇದು ದೇವರ ಚಮತ್ಕಾರವೋ ಪವಾಡವೋ ಗೊತ್ತಿಲ್ಲ. ಆದ್ರೆ 1999ರಲ್ಲಿ ಆಸಾಂನ ಕಾಡಿನಲ್ಲಿ ನಡೆದಂತಹ ಒಂದು ಸತ್ಯ ಘಟನೆಯಾಗಿತ್ತು. ಸುಬ್ರತ ಬ್ಯಾನರ್ಜಿ ಈಗ ತಮ್ಮ ಮಗುವಿನೊಂದಿಗೆ ಒಂದು ಸುಂದರ ಸಂಸಾರವನ್ನ ನಡೆಸುತ್ತಿದ್ದಾರೆ. ಆದ್ರೆ ದುರಾದೃಷ್ಟ, ಈ ಒಂದು ಘಟನೆಯಲ್ಲಿ ತಮ್ಮ ಹೆಂಡತಿಯನ್ನ ಕಳೆದುಕೊಂಡಿದ್ದರು ಅನ್ನುವ ನೋವು ಈಗಲೂ ಕೂಡ ಅವರಿಗಿದೆ. ಇದರಿಂದಲೇ ಗೊತ್ತಾಗುತ್ತದೆ ಸ್ನೇಹಿತರೆ, ದೇವರಿದ್ದಾನೆ ಅಂತ. ನೀವೇನಂತೀರಾ ಈ ಘಟನೆ ಬಗ್ಗೆ ಅನ್ನುವುದನ್ನ ದಯವಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಹಾಗೂ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ.